ಆತ್ಮೀಯರೇ ನಮಸ್ಕಾರ. ಪರಿವಾರ್ ಟಿವಿಗೆ ಸ್ವಾಗತ ಸುಸ್ವಾಗತ. ನಾನು ಮಣಿಕಂಠ ಸೂರ್ಯ. ಇವತ್ತಿನ ಈ ಸಂಚಿಕೆಯಲ್ಲಿ ಪ್ರತಿಯೊಬ್ಬರು ಅದ್ಯಾವುದೋ ಕಾರಣಕ್ಕೂ ಅದೇನೋ ಗೊತ್ತಿಲ್ಲ, ಅದೇನೋ ಪ್ರೀತಿ, ವ್ಯಾಮೋಹ, ಆಸೆ, ಅಂತಸ್ತು ಅಷ್ಟೇ ಯಾಕೆ, ಅದು ಆಪದ್ದನ, ಅದೇ ಚಿನ್ನ, ಬಂಗಾರ, ಕನಕ. ಹೌದು, ಚಿನ್ನ ಅದು ಆಭರಣ ಮಾತ್ರ ಅಲ್ಲ, ಅತಿಯಾದ ಪ್ರೀತಿಯಿಂದ ಕರೆಯೋದು ಕೂಡ ಚಿನ್ನ ಬಂಗಾರ ಅಂತಾನೆ ಅಲ್ವೇ? ಅಂತ ಚಿನ್ನ ಬಂಗಾರದ ಬಗ್ಗೆ ಅದೆಷ್ಟು ಹೇಳೋದು. ಅದರಲ್ಲೂ ಭಾರತೀಯರಿಗೆ ಚಿನ್ನ ಅಂದ್ರೆ ಸಾಕು, ಅದೇನೋ ಖುಷಿ. ಅದರಲ್ಲೂ ಮಹಿಳೆಯರಿಗಂತೂ ಅದೆಷ್ಟೋ ಆನಂದ. ಚಿನ್ನನ ಮೈ ಮೇಲೆ ಧರಿಸಿದ್ರೆ ಸಾಕು, ಮುಖ ವಜ್ರದಂತೆ ಹೊಳೆಯುತ್ತೆ. ಚಿನ್ನ ಇದ್ರೆ ಎಲ್ಲವೂ ಚೆನ್ನ ಅಲ್ವಾ? ಆ ಚಿನ್ನದ ಬಗ್ಗೆ ಚರ್ಚೆ ಮಾಡೋಣ. ಚಿನ್ನದ ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡೋ ಮೂಲಕ ಪ್ರೋತ್ಸಾಹಿಸಿ. ಸ್ನೇಹಿತರೆ, ನಿಮಗೆ ಗೊತ್ತಾ ಭಾರತದಲ್ಲಿ ಯಾರೆಲ್ಲ ಎಷ್ಟು ಚಿನ್ನ ಇಟ್ಕೋಬಹುದು ಅಂತ? ಅದಕ್ಕೂ ಕಾನೂನಿದೆ. ಅಂದ ಹಾಗೆ ಭಾರತದಲ್ಲಿ ಸದ್ಯ ವಿವಾಹಿತ ಮಹಿಳೆ ಐನೂರು ಗ್ರಾಂ ಅಂದ್ರೆ ಅರ್ಧ ಕೆ ಜಿ ಚಿನ್ನ ಹೊಂದಲು ಅವಕಾಶ ಇದೆ. ಅದಕ್ಕೆ ಯಾವುದೇ ದಾಖಲೆ ನೀಡೋ ವಿಚಾರವೂ ಇಲ್ಲ. ಇನ್ನು ವಿವಾಹಿತ ಪುರುಷ ನೂರು ಗ್ರಾಂ, ಹಾಗೆ ಅವಿವಾಹಿತ ಯುವತಿ ಇನ್ನೂರು ಗ್ರಾಂ ಚಿನ್ನ ಇಟ್ಕೋಬಹುದು. ಮನೆಯಲ್ಲಿ ತಂದೆ ತಾಯಿ ಎರಡು ಮಕ್ಕಳು ಇರೋ ಕುಟುಂಬ ಸುಮಾರು ಒಂಬೈನೂರ ಐವತ್ತು ಗ್ರಾಂ ಚಿನ್ನ ಇಟ್ಕೋಬಹುದು. ಇದಕ್ಕಿಂತ ಹೆಚ್ಚಿಗೆ ಚಿನ್ನ ಇದ್ರೆ ಅದಕ್ಕೆ ದಾಖಲೆ ನೀಡಬೇಕು ಅಲ್ಲ. ಒಂಬೈನೂರ ಐವತ್ತು ಗ್ರಾಂ ಚಿನ್ನ ಅಂದ್ರೆ ಹತ್ತತ್ರ ಒಂದು ಕೆ ಜಿ. ಇವತ್ತಿನ ಚಿನ್ನದ ಬೆಲೆ ಒಂದು ಕೆ ಜಿ ಚಿನ್ನ ಇದ್ರೆ ಇನ್ನೇನ್ ಬೇಕು ರೀ? ಹಾಗೆ ಯೋಚನೆ ಮಾಡಿ, ಒಂದು ಕೆ ಜಿ ಚಿನ್ನ ಅಂದ್ರೆ ಕೋಟಿ ದಾಟುತ್ತೆ ಅಲ್ವಾ? ಅದಿರ್ಲಿ, ಚಿನ್ನದ ದಾಖಲೆ ಮಾಡಿರೋರ್ ಬಗ್ಗೆ ಹೇಳ್ತೀನಿ ಕೇಳಿ. ಚಿನ್ನಕ್ಕೂ ಭಾರತೀಯರಿಗೂ ಅವಿನಾಭಾವ ಸಂಬಂಧ, ಒಂದು ನಂಟು ಗಂಟು ಅಲ್ವಾ? ಅದು ನಾವೆಲ್ಲ ಅಂದ್ರೆ ಭಾರತೀಯರು ಚಿನ್ನಕ್ಕೆ ಕೊಡೋ ಗೌರವ, ಭಕ್ತಿ ಹಾಗೂ ಅದನ್ನ ಲಕ್ಷ್ಮಿ ಅಂತ ಪೂಜಿಸ್ತೀವಿ. ಲಕ್ಷ್ಮಿ ಅಂದ್ರೆ ಹಣ ಅಂತಾನೆ ಭಾವಿಸಿರೋರು. ಮಗಳಿಗೆ ಮಾಂಗಲ್ಯ, ದೇವರ ವಿಗ್ರಹ, ಹಾಗೆ ಬಳೆ, ಉಂಗುರ, ಸರ, ಇತ್ತೀಚೆಗೆ ಅದೆಷ್ಟೋ ಬಗೆ ಬಗೆಯ ಆಭರಣಗಳು. ಚಿನ್ನ ಅಂದ್ರೆ ಯಾರಿಗಿಷ್ಟ ಇಲ್ಲ ಹೇಳಿ? ನಿಮಗೆ ಗೊತ್ತಾ, ಭಾರತದಲ್ಲಿ ಅತಿ ಹೆಚ್ಚು ಚಿನ್ನ ಧರಿಸಿ ಪ್ರಖ್ಯಾತಿ ಆದವ್ರ ಬಗ್ಗೆ ಅದನ್ನು ಹೇಳ್ತೀನಿ. ಹಾಗೆ ಅವ್ರು ಯಾರು ಹೆಂಗಸರು ಅಲ್ಲ. ಇನ್ನೊಂದು ವಿಚಾರ, ಎರಡ್ ಸಾವಿರದ ಹದಿನಾಲ್ಕರ ವರದಿ ಪ್ರಕಾರ ಭಾರತದಲ್ಲಿ ವರ್ಷಕ್ಕೆ ಒಂಬೈನೂರಕ್ಕೂ ಹೆಚ್ಚು ಟನ್ಗಳನ್ನ ಸಾರ್ವಜನಿಕರು ಬಳಸ್ತಾರಂತೆ. ಇದು ವಿಶ್ವದ ದಾಖಲೆ. ಅದಕ್ಕೆ ಅಲ್ವೇ ಭಾರತವನ್ನ ಚಿನ್ನದ ನಾಡು, ಬಂಗಾರದ ಬೀಡು ಅಂತ ಕರೀತಾರೆ.
ಸ್ನೇಹಿತರೆ, ಭಾರತದಲ್ಲಿ ಚಿನ್ನ ಇಲ್ದಿದ್ರೆ ಶುಭ ಕಾರ್ಯಕ್ರಮಕ್ಕೆ ಕಳೆನೇ ಇರೋದಿಲ್ಲ. ಚಿನ್ನ ಅದಕ್ಕೆ ಅಲ್ವೇ ಚಿನ್ನದ ಮೇಲೆ ವ್ಯಾಮೋಹ, ಚಿನ್ನಕ್ಕೆ ಚಿನ್ನವೇ ಸಾಟಿ. ಆದ್ರೂ ಕೆಲವರು ಚಿನ್ನದ ಕ್ರೇಜ್ ಇಟ್ಕೊಂಡು ದಾಖಲೆ ಮಾಡಿದ ಕೆಲವ್ರ ಬಗ್ಗೆ ಕೇಳಿದ್ರೆ ನಿಜವಾಗಿಯೂ ಆಶ್ಚರ್ಯ ಪಡ್ತೀರಾ, ಕಣ್ಣು ಕುಕ್ಕುತ್ತೀರಿ. ಬನ್ನಿ, ಭಾರತದ ಚಿನ್ನದ ಮನುಷ್ಯರ ಬಗ್ಗೆ ಹೇಳ್ತೀನಿ. ಅಡಿಯಿಂದ ಮುಡಿವರೆಗೂ ಚಿನ್ನದ ಆಭರಣಗಳನ್ನು ಧರಿಸೋ ವ್ಯಕ್ತಿಗಳ ಬಗ್ಗೆ ಹೇಳ್ತೀನಿ. ಕೇವಲ ಮೂವತ್ತಾರು ವರ್ಷದ ವಯಸ್ಸಿನ ಸನ್ನಿ ವಾಕ್ಚೇರೆ ಮಹಾರಾಷ್ಟ್ರದ ಉದ್ಯಮಿ, ಬಾಲಿವುಡ್ನಲ್ಲಿ ಹಲವು ಸಿನಿಮಾಗಳಿಗೂ ಫೈನಾನ್ಸ್ ಮಾಡಿದ್ದಾನೆ. ಈತನ ಚಿನ್ನ ಸಂಗ್ರಹ, ಧರಿಸುವ ಒಡವೆಗಳು ನೋಡಬೇಕು. ಜನ ಅದಕ್ಕೋಸ್ಕರನೇ ಇವನ್ ಹಿಂದೆ ಬರ್ತಾರೆ. ಅದೆಷ್ಟೋ ಜನ ಇವನ್ ಹಿಂದೆ ಸೆಲ್ಫಿಗಳನ್ನು ಕೂಡ ತಗೋತಾ ಇರ್ತಾರೆ. ಇವನಿಗೆ ಆಭರಣಗಳ ಮೇಲೆ ವ್ಯಾಮೋಹ. ಅವನು ಧರಿಸುವ ಸರಗಳು, ಗೋಲ್ಡ್ ಬ್ರಾಸ್ಲೈಟ್ಗಳು ಅಷ್ಟೇ ಏಕೆ, ಅವನ ಮೊಬೈಲ್ಗೂ ಚಿನ್ನದ ಕೇಸ್ ಮಾಡಿಸ್ಕೊಂಡಿದ್ದಾನೆ. ಅವನ ಬಳಿ ಇಪ್ಪತ್ನಾಲ್ಕು ಕ್ಯಾರೆಟ್ ಶುದ್ಧ ಚಿನ್ನದಿಂದ ಮಾಡಿದ ಶೂಸ್ ಕೂಡ ಇದೆ. ಕಾರ್ಗೂ ಚಿನ್ನದ ಲೇಪನ ಮಾಡಿಸಿದ್ದಾನೆ ಈ ಚಿನ್ನದ ಪ್ರಿಯ. ಇನ್ನೊಬ್ಬ ಸಂಜಯ್ ಗುಜಾರ್, ಇವನು ಕೂಡ ಕೆಜಿಗಟ್ಟಲೆ ಬಂಗಾರದ ಸರ, ಬಂಗಾರದ ಕಾರು ಇವನ್ ಬಳಿ ಕೂಡ ಇದೆ. ಬಂಗಾರ ಏನ್ ಕಡಿಮೆ ಇಲ್ಲ. ಇವನು ಸೆಲೆಬ್ರಿಟಿ ಶೋಗಳಿಗೆ ಹೋಗ್ತಾನೆ, ಅದು ಕೆಜಿಗಟ್ಟಲೆ ಬಂಗಾರ ಹಾಕೊಂಡೆ. ಇನ್ನು ಪ್ರಶಾಂತ್ ಲಕ್ಷ್ಮಣ್, ಅವನಂತೆ ಇವನು ಬಂಗಾರದ ಕಾರು, ಬಂಗಾರದ ಮೊಬೈಲು, ಜೊತೆಗೆ ಬಂಗಾರದ ಚಪ್ಪಲಿಗಳು, ಶೂಸ್ಗಳು, ಜೊತೆಗೆ ಬಂಗಾರದ ಶರ್ಟ್ ಕೂಡ ಹೊಲಿಸ್ಕೊಂಡ ಮೊದಲ ವ್ಯಕ್ತಿ. ಇತ್ತೀಚೆಗೆ ಸೋಷಿಯಲ್ ಸರ್ವಿಸ್ ಕೂಡ ಮಾಡೋದಕ್ಕೆ ಶುರು ಮಾಡಿದ್ದಾನೆ. ಕಡಿಮೆ ಅಂದ್ರೆ ಸುಮಾರು ಐದು ಕೆ ಜಿ ಚಿನ್ನ ಇಲ್ಲದೆ ಮನೆಯಿಂದ ಹೊರಗೆ ಹೋಗೋದಿಲ್ಲ. ಹಾಗೆ ಮಹಾರಾಷ್ಟ್ರದ ಉದ್ಯಮಿ ದತ್ತಾತ್ರೇಯ ಪುಗೆ ಗಿನ್ನಿಸ್ ರೆಕಾರ್ಡ್ಗಾಗಿ ಚಿನ್ನದ ಅಂಗಿ ಹಾಕೊಂಡು ಓಡಾಡ್ತಿದ್ದ, ತನ್ನ ಸ್ನೇಹಿತರಿಂದ ಮರ್ಡರ್ ಆದ ಅಂತ ಸುದ್ದಿ. ಈ ತರ ಅದೆಷ್ಟೋ ಜನ ಇದ್ದಾರೆ. ಆದ್ರೆ ಒಂದು ತಿಳ್ಕೊಳ್ಳಿ, ಇವರೆಲ್ಲ ಚಿನ್ನದ ಸರ್ದಾರ್ರೆ, ಆದ್ರೆ ಯಾರಿಗೂ ನೆಮ್ಮದಿ ಇಲ್ಲ. ಇವರೆಲ್ಲ ನೆಮ್ಮದಿ ಇಲ್ಲ ಇಲ್ಲ ಅಂದ್ರೆ ಅಸೂಯೆ ಅಂತ ಅಲ್ಲ. ಯಾಕೆ ಅಂದ್ರೆ ಅವ್ರು ಯಾರು ಪ್ರತಿ ಕ್ಷಣ ಪ್ರತಿ ಸಮಯ ಯೋಚಿಸಿ ಆಲೋಚಿಸೇ ಇರಬೇಕು. ಯಾಕೆ ಅಂದ್ರೆ ಅವರು ಅವ್ರನ್ನ ಕಾಪಾಡ್ಕೊಳ್ಳೋದ್ರ ಜೊತೆಗೆ ಅವ್ರ ಹತ್ರ ಇರೋ ಚಿನ್ನ ಕಾಪಾಡೋದಿರುತ್ತಲ್ಲ, ಅದೇ ಅವ್ರಿಗೆ ದೊಡ್ಡ ಸಮಸ್ಯೆ. ಅವರಿಗೆ ನಿದ್ರೆ ಬರಲ್ಲ, ಊಟ ಸೇರಲ್ಲ, ಸುತ್ತಮುತ್ತ ಇರೋರನ್ನ ಯಾರನ್ನೂ ನಂಬಲ್ಲ. ಇದೇ ಅಲ್ವಾ? ಎಷ್ಟೆಲ್ಲ ಚಿನ್ನ ಇದ್ರು ಏನಂತೆ, ಬಂಗಾರದಂಗಿರೋ ಸ್ನೇಹಿತರು, ಬಂಧು ಬಳಗ, ಮಕ್ಕಳು ಯಾರೊಂದಿಗೂ ಅವರು ಏಕಾಂತದಿಂದ ಇರೋದಕ್ಕೆ ಆಗೋದಿಲ್ಲ. ಯಾಕೆ ಅಂದ್ರೆ ಈ ಚಿನ್ನ ಇದೆಯಲ್ಲ, ಅದು ನೋಡೋಕ್ ಚೆನ್ನ, ಆದ್ರೆ ನಿಮ್ಮನ್ನ ನೋಡೋರು ನಿಮ್ಮನ್ನ ನೋಡೋಕ್ ಬರಲ್ಲ, ಆ ಚಿನ್ನ ನೋಡ್ ಬರ್ತಾರೆ ಅಂತ ಅವ್ರಿಗೆ ಗೊತ್ತಾಗೋಗ್ಬಿಟ್ಟಿರುತ್ತೆ. ನೋಡಿ, ಶ್ರಮ ಪಡಬೇಕು, ಚಿನ್ನ ಇರಬೇಕು, ಅಗತ್ಯಕ್ಕೆ ಎಷ್ಟು ಬೇಕೋ ಅಷ್ಟಿರ್ಬೇಕು, ಅದನ್ನ ಯಾವ ರೀತಿ ಬಳಸ್ಬೇಕೋ ಆ ರೀತಿ ಬಳಸ್ಬೇಕು. ಕಾಲಿಗೆ ಚಪ್ಪಲಿ ಅಂತೆ, ಶೂಸ್ ಅಂತೆ, ಈ ರೀತಿ ಎಲ್ಲ ಹಾಕೊಂಡ್ರೆ ಆ ಚಿನ್ನ ಕೂಡ ಅವರಿಗೆ ಶತ್ರು ಆಗ್ಬಿಡುತ್ತೆ. ಇದಲ್ವಾ ನಿಜ ಅಂದ್ರೆ? ಏನಂತೀರಿ? ನೋಡ್ತಾ ಇರಿ ಪರಿವಾರ್ ಟಿವಿ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡೋ ಮೂಲಕ ಪ್ರೋತ್ಸಾಹಿಸಿ. ನಮಸ್ಕಾರ.